ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮೊನ್ನೆ ಉಪರಾಷ್ಟ್ರಪತಿಗಳ ಪದಗ್ರಹಣ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಅಲ್ಲಿ ಅದಕ್ಕಿಂತ ದೊಡ್ಡ ಸುದ್ದಿಯೊಂದು ಹೊರಗೆ ಬಂತು. ಅದೇನಂದ್ರೆ, ಇಲ್ಲಿಯವರೆಗೂ ರಾಜೀನಾಮೆ ಕೊಟ್ಟ ನಂತರ ಕಾಣೆಯಾಗಿದ್ದ ಮಾಜಿ ಉಪರಾಷ್ಟ್ರಪತಿ Jagdeep dhankar ಪ್ರತ್ಯಕ್ಷ ಆಗಿದ್ರು. ಅಲ್ಲಿ Jagdeep dhankar ರಾಹುಲ್ ಗಾಂಧಿಗೆ ಮತ್ತು ಇಂಡಿ ಕೂಟದ ಬಣ್ಣವನ್ನೇ ಬಟಾ ಬಯಲು ಮಾಡಿದ್ರು. ಅದರಲ್ಲೂ ರಾಧಾಕೃಷ್ಣನ್ ಅವರ ಪ್ರಮಾಣ ವಚನದ ಫೋಟೋಗಳು ಮತ್ತು ವಿಡಿಯೋಗಳು ಬೇರೆಯದ್ದೇ ಕತೆಗಳನ್ನು ಹೇಳ್ತಾ ಇವೆ. ಇದನ್ನು ಕಂಡು ರಾಹುಲ್ ಮತ್ತೆ ಮಿತ್ರ ಪಕ್ಷಗಳು ಕಕ್ಕಾಬಿಕ್ಕಿಯಾಗಿವೆ. ಇಷ್ಟು ದಿನ ಧನಕರ್ ಅವರ ಹೆಸರನ್ನೇ ಹೇಳ್ಕೊಂಡು ಇಲ್ಲದ ಆರೋಪಗಳನ್ನ ಮೋದಿ ವಿರುದ್ಧ ಮಾಡ್ತಾ ಇದ್ರು. ಅದಕ್ಕೆ ಸಾಕ್ಷಿ ಕೊಡೋ ರಾಹುಲ್ ಅಂದ್ರೆ ಓಡಿ ಹೋಗ್ತಾ ಇದ್ರು. ಅದೇ ರೀ ಹಿಟ್ ಅಂಡ್ ರನ್ ಅಂತಾರಲ್ಲ ಹಾಗೆ. ಈಗ ಅಂಥದ್ದೇ ಒಂದು ಆರೋಪವನ್ನು ಮಾಡಿದ್ದ ರಾಹುಲ್ ಗಾಂಧಿಗೆ ಮುಖಕ್ಕೆ ಅದೇನೋ ತಗೊಂಡು ಹೊಡೆದ ಹಾಗೆ ಆಗಿದೆ. ಅದೇನು ಅಂತ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಮೋದಿ ಅವರ ಬಗ್ಗೆ ಮಸಾಲ ಹಾಕೊಂಡು ಅಪಪ್ರಚಾರ ಮಾಡೋಕೆ ನಿಂತಿದ್ದವರಿಗೆ ಈಗ ತಕ್ಕ ಶಾಸ್ತಿಯಾಗಿದೆ. ಹಾಗಾದರೆ ರಾಹುಲ್ ಮತ್ತೆ ಇಂಡಿ ಕೂಟಕ್ಕೆ ಧನಕರ್ ಕೊಟ್ಟ ಹೊಡೆತ ಹೇಗಿತ್ತು? ರಾಹುಲ್ ಗಾಂಧಿ ಉಪರಾಷ್ಟ್ರಪತಿಗಳ ಪದಗ್ರಹಣಕ್ಕೆ ಯಾಕೆ ಬರಲಿಲ್ಲ? congress ಮತ್ತೆ ಮಿತ್ರ ಪಕ್ಷಗಳು ಏನೆಲ್ಲ ನಾಟಕ ಮಾಡ್ತಾ ಇದ್ವೋ ಅವೆಲ್ಲ ಸುಳ್ಳು ಅನ್ನೋದು ಈಗ ಹೊರಗೆ ಬಂದಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, congress ಅನ್ನೋ ಒಂದು ಪಕ್ಷ ಇದೆಯಲ್ಲ, ಇದು ಒಂಥರ ಕಾಮಿಡಿ ಗ್ಯಾಂಗ್ ಇರೋ ಪಕ್ಷ ಅನ್ಸುತ್ತೆ. ಅಲ್ಲಿರೋ ಮುಖಗಳನ್ನೆಲ್ಲ ನೋಡಿದರೆ ಹಳಸಿದ ಅನ್ನ ಇದ್ದ ಹಾಗೆ ಇವೆ. ಅವುಗಳನ್ನು ನೋಡಿದರೆ ನಗಬೇಕೋ ಅಳಬೇಕೋ ಅನ್ನೋದೇ ಗೊತ್ತಾಗಲ್ಲ. ಆದರೂ ಅವೆಲ್ಲ ನಮ್ಮಲ್ಲಿ ಅದೆಷ್ಟೋ ಜನರಿಗೆ ಕಾಮಿಡಿ ಪೀಸುಗಳೇ. ಹಾಗಂತ ಸುಮ್ಮನೆ ಇವರನ್ನು ನೋಡ್ತಾ ನಗ್ತಾ ಇದ್ರೆ ನಮ್ಮ ದೇಶವನ್ನೇ ಮಾರಾಟ ಮಾಡಿಬಿಡ್ತಾರೆ ಅಷ್ಟೇ. ಇಲ್ಲಿ congress ಅನ್ನೋ ಪಕ್ಷದ ಯಾವುದೇ ನಾಯಕ ಆದರೂ ಸಂವಿಧಾನದ ಬಗ್ಗೆ ಭಾಷಣವನ್ನು ಬಿಗೀತಾನೆ. ಅದರಲ್ಲೂ ರಾಹುಲ್ ಒಂದು ಕೆಂಪು ಪುಸ್ತಕವನ್ನು ಹಿಡ್ಕೊಂಡು ಸಭೆಯನ್ನ ಮಾಡ್ತಾನೆ. ಅದೇ ಎರಡನೇ ಸಾಂವಿಧಾನಿಕ ಹುದ್ದೆ ರಾಷ್ಟ್ರಪತಿಗಳ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅನ್ನೋ ಅಯೋಗ್ಯ ಬರಲೇ ಇಲ್ಲ. ಇಲ್ಲಿ ನಮಗೆ ಬೇಸರ ಆಗಬೇಕಾಗಿರೋದು ಅಯೋಗ್ಯ ರಾಹುಲ್ ಬಂದಿಲ್ಲ ಅಂತ ಅಲ್ಲ, ಬದಲಾಗಿ ನಮ್ಮ ದೇಶದ ವಿಪಕ್ಷ ನಾಯಕ ಆದವನಿಗೆ ಅದೆಷ್ಟು ಜವಾಬ್ದಾರಿ ಇದೆ ಅಂತ. ಪಾಪ ಬಿಡಿ, ಅವರಿಗೆ ಅದೇನು ಕೆಲಸ ಇತ್ತು ಅಂದ್ಕೊಳ್ಳೋಣ ಅಂದರೆ ಅದೆಂಥದ್ದು ಭಾರತ್ ಜೋಡೋ ಮಾಡೋಕೆ, ವಿದೇಶಗಳನ್ನು ಸುತ್ತೋಕೆ, ಅಲ್ಲಿ ಹೋಗಿ ಪಾರ್ಟಿಯನ್ನು ಮಾಡೋಕೆ ಎಲ್ಲದಕ್ಕೂ ಸಮಯ ಇರುತ್ತೆ. ಆದರೆ ನಮ್ಮ ದೇಶದಲ್ಲಿರುವ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಪಾಪ ಸಮಯ ಇರಲ್ಲ ಬಿಡಿ. ಅದರಲ್ಲೂ ಮೊನ್ನೆ ಮೊನ್ನೆ ಮಲೇಷ್ಯಾದಿಂದ ಬಂದಿದ್ದಾರೆ. ಆದರೆ ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಸಮಯ ಇರಲಿಲ್ಲ. ಮೊದಲು ಈ ರಾಹುಲ್ ಗಾಂಧಿಗೆ ವಿಪಕ್ಷ ನಾಯಕ ಅಂದರೆ ಏನು ಅನ್ನೋದೇ ಗೊತ್ತಿದ್ದೋ ಇಲ್ವೋ ಅನ್ನಿಸುತ್ತೆ. ಹಾಗಂತ ರಾಹುಲ್ ಗಾಂಧಿ ಈ ರೀತಿ ಮಾಡ್ತಾ ಇರೋದು ಮೊದಲ ಸಲ ಏನಲ್ಲ. ಕೆಂಪುಕೋಟೆಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡೋ ಸ್ವಾತಂತ್ರ್ಯ ದಿನಾಚರಣೆಗೂ ಇವನು ಬರಲ್ಲ.
ಅದೇ ಮಲೇಷಿಯಾಗೆ ಹೋಗಿ ಅಲ್ಲಿ ಸ್ಕೂಟಿಯಲ್ಲಿ ಓಡಾಡ್ತಾ ಇರ್ತಾನೆ. ಉಪರಾಷ್ಟ್ರಪತಿ ಚುನಾವಣೆಗೆ ಮೊದಲು ಅದೆಂಥ ಅಜೆಂಡಾವನ್ನು ಸೃಷ್ಟಿ ಮಾಡಿದ್ರು ಅಂದರೆ, ಅಯ್ಯೋ ಇಪ್ಪತ್ತೇಳು ಸಂಸದರು ಅಲ್ಲ ಅಲ್ಲ, ಮೂವತ್ತೇಳು ಸಂಸದರು ಅಲ್ಲ ಅಲ್ಲ, ಅದು ಅಲ್ಲ, ಇನ್ನೊಂದು ಸಲ ನೂರಕ್ಕಿಂತ ಹೆಚ್ಚು ಸಂಸದರು ನಿತಿನ್ ಗಡ್ಕರಿ ಜೊತೆ ಓಡಿ ಹೋಗಿ ಪ್ರಧಾನಿ ಮೋದಿ ಅವರ ಸರ್ಕಾರವನ್ನು ಬೀಳಿಸ್ತಾರೆ, ನೋಡ್ತಾ ಇರಿ. ಕೇವಲ ಉಪರಾಷ್ಟ್ರಪತಿ ಚುನಾವಣೆ ಆಗೋದನ್ನು ಕಾಯ್ತಾ ಇದ್ದಾರೆ, ನೋಡ್ತಾ ಇರಿ. ಹಾಗಾಗಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಇಂಡಿ ಕೂಟದ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ಗೆದ್ದೇ ಬಿಡ್ತಾರೆ ನೋಡಿ ಅಂತಿದ್ರು. ಇದರ ಉದ್ದೇಶ ಒಂದೇ ಆಗಿತ್ತು. ಅಲ್ಲಿ ಒಂದಷ್ಟು ಜನರು ನಿತಿನ್ ಗಡ್ಕರಿ ಜೊತೆಗೆ ಬೇರೆ ಇದ್ದಾರೆ, ಮೋದಿ ಸರ್ಕಾರವೇ ಬಿದ್ದು ಹೋಗುತ್ತೆ ಅನ್ನೋದನ್ನು ನಂಬಿಸಿ ಬಿಟ್ರೆ ಆಗ nda ಸಂಸದರು ಏನಾದರೂ ಒಂದಷ್ಟು ಮತವನ್ನು ಇಂಡಿ ಕೂಟದ ಅಭ್ಯರ್ಥಿಗೆ ಹಾಕಬಹುದು ಅಂತ. ಆದರೆ ಆಗಿದ್ದೇ ಬೇರೆ. ಇವರದ್ದೇ ಇಂಡಿ ಕೂಟದ ಹದಿನೈದು ಸಂಸದರು ಕ್ರಾಸ್ ವೋಟಿಂಗ್ ಮಾಡಿದರೆ ಇನ್ನೂ ಹದಿನೈದು ಸಂಸದರು ಅವರ ಮತದಾನ ಮಾಡಿದ್ದನ್ನೇ ಅಮಾನ್ಯ ಆಗೋ ಹಾಗೆ ಮಾಡಿಕೊಂಡಿದ್ರು. ಅದನ್ನು ಬೇಕು ಅಂತಾನೆ ಮಾಡಿಕೊಂಡಿದ್ದಾರೆ ಅನ್ನೋ ವರದಿಗಳು ಈಗಾಗಲೇ ಹೊರಗೆ ಬಂದಿವೆ. ಅಲ್ಲಿಗೆ ಇಂಡಿ ಕೂಟದ ಮೂವತ್ತು ಮತಗಳು ನಾಪತ್ತೆಯಾಗಿ ಹೋದವು. ಅಲ್ಲಿ nda ಅಭ್ಯರ್ಥಿ ರಾಧಾಕೃಷ್ಣನ್ ವಿಜಯಶಾಲಿಯಾಗಿದ್ದರು, ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದರು. ಪಾಪರಿ ರಾಹುಲ್ ಗಾಂಧಿಗೆ ಹಿಂಗೆಲ್ಲ ಆಗಬಾರ್ದಿತ್ತು, ಆದರೂ ಆಗ್ತಾನೆ ಇರುತ್ತೆ ಬಿಡಿ, ನಾವೇನು ಮಾಡೋಕ್ಕೆ ಆಗತ್ತೆ, ಹಾಳಾಗಿ ಹೋಗಲಿ. ಅಲ್ಲಿ ಚುನಾವಣೆಯಲ್ಲಿ ಯಾಕೆ ಕ್ರಾಸ್ ವೋಟಿಂಗ್ ಆಯಿತು ಅನ್ನೋದನ್ನು ಮಾತಾಡಿ ಒಂದು ಮೀಟಿಂಗ್ ಮಾಡಿಕೊಂಡು ಟೀ ಕುಡಿದು ಬಿಸ್ಕಟ್ ತಿಂದು ಇಂಡಿ ಕೂಟ ಮನೆಗೆ ಹೋಗೋದನ್ನು ಬಿಟ್ಟು, ಅಯ್ಯೋ ನಮ್ಮ ಕೂಟದಲ್ಲಿರೋ ಯಾರೆಲ್ಲ ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ತನಿಖೆ ಆಗಬೇಕು, ನಮಗೆಲ್ಲ ಮೋದಿ ಮೋಸವನ್ನು ಮಾಡಿಬಿಟ್ಟಿದ್ದಾರೆ, ಇದನ್ನು ನಾವ್ಯಾರು ಒಪ್ಪಿಕೊಳ್ಳಲ್ಲ ಅಂತ ರಾಹುಲ್ ಗಾಂಧಿ ಮತ್ತೆ ಆ ಇಂಡಿ ಕೂಟದ ಅಯೋಗ್ಯರು ಹೇಳಿದರೆ ಅವರ ಬಾಲಂಗೋಚಿಗಳು ಅಯ್ಯೋ ಇಲ್ಲೂ ವೋಟ್ ಚೋರಿ ಆಗಿದೆ ಅನ್ನೋದ, ಅಯ್ಯೋ ಕರ್ಮವೇ, ಇಲ್ಲಿ ನೇರವಾಗಿ ಎಲ್ಲರ ಮುಂದೆ ವೋಟಿಂಗ್ ಆಗತ್ತೆ, ಅಲ್ಲಿ ಉಪಯೋಗವನ್ನು ಮಾಡೋದು ಬ್ಯಾಲೆಟ್ ಪೇಪರ್, ಅದು ಎಲ್ಲರ ಮುಂದೆ ಓಪನ್ ಮಾಡಿ ತೋರಿಸಿ ತೋರಿಸಿ ಎಣಿಕೆಯನ್ನು ಮಾಡಲಾಗತ್ತೆ. ಆದರೂ ಅದನ್ನು ವೋಟ್ ಚೋರಿ ಅಂದರೆ ಇವರಿಗೆ ಅದೇನು ತಗೊಂಡು ಹೊಡಿಬೇಕು ಹೇಳ್ರಿ. ಇದೆಲ್ಲ ಆದಮೇಲೆ ಮೊನ್ನೆ ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಮೋದಿ, amit shah, rajnath singh ಎಲ್ಲರೂ ಇದ್ದರು. ಆದರೆ ಅಲ್ಲಿ ಎಲ್ಲರ ಗಮನವನ್ನು ಸೆಳೆದದ್ದು ಕೇಂದ್ರ ಬಿಂದು ಆಗಿದ್ದು ಮಾತ್ರ ಮಾಜಿ ಉಪರಾಷ್ಟ್ರಪತಿ Jagdeep dhankar ಅವರು. ಅಲ್ಲಿದ್ದ ಎಲ್ಲ ಕ್ಯಾಮರಾಗಳು ಅವರ ಕಡೆಗೆ ತಿರುಗಿದ್ದು. ಅಲ್ಲಿ ರಾಹುಲ್ ಗಾಂಧಿಯನ್ನ ಎಲ್ಲರೂ ಹುಡುಕ್ತಾ ಇದ್ದಾರೆ. ಆದರೆ ರಾಹುಲ್ ಅನ್ನೋ ಗ್ರಹಣ ಆ ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದಿರಲೇ ಇಲ್ಲ. ಅಲ್ಲ ರೀ, ಇಷ್ಟು ದಿನ ಧನಕರ್ ಅವರನ್ನ ಮೋದಿ ಅವರ ವಿರುದ್ಧವೇ ಎತ್ತಿಕಟ್ಟೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಖುದ್ದು ಧನಕರ್ ಅವರೇ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬಂದ್ರೆ ಕರ್ಮ ರಾಹುಲ್ ಗಾಂಧಿ ಬರಲೇ ಇಲ್ಲ. ಇದೇ Jagdeep dhankar ರಾಜೀನಾಮೆಯನ್ನ ಕೊಟ್ಟಾಗ ಮೋದಿ ಸರ್ಕಾರದಲ್ಲಿ ಯಾವುದು ಸರಿಯಿಲ್ಲ, amit shah ಮೋದಿ ಸೇರಿ ಇಡೀ ಸರ್ಕಾರವನ್ನೇ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ರು. ಜೊತೆಗೆ ಮೋದಿ ಸರ್ಕಾರಕ್ಕೆ ಸತ್ಯಪಾಲ್ ಮಲಿಕ್ ಹಾಗೆ ಈ Jagdeep dhankar ಮುಳ್ಳಾಗ್ತಾರೆ ನೋಡ್ತಾ ಇರಿ ಅಂತಿದ್ರು. ಮೋದಿ ಸರ್ಕಾರ ಬಿದ್ದೇ ಹೋಗುತ್ತೆ ಅನ್ನೋದನ್ನ ಬಿಂಬಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಪಾಪ ರೀ, ಇವರದ್ದೇ ಇಂಡಿ ಕೂಟದ ಸಂಸದರು ರಾಹುಲ್ ಗಾಂಧಿಗೆ ಕೈಯನ್ನು ಕೊಟ್ಬಿಟ್ರು. ಆದ್ರಿಂದ ರಾಹುಲ್ ಗಾಂಧಿ ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬಂದು ಮುಖವನ್ನು ತೋರಿಸಿದ ರೀತಿ ಆಯ್ತು. ಆದ್ರೆ ಅದೇ ಸಮಾರಂಭದಲ್ಲಿ Jagdeep dhankar ಚಪ್ಪಾಳೆ ತಟ್ಟೋದ್ರ ಮೂಲಕ ಹೊಸ ಉಪರಾಷ್ಟ್ರಪತಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಮೋದಿ ಮತ್ತೆ ಧನಕರ್ ಅವರಿಗೆ ಯಾವುದೇ ಮನಸ್ತಾಪ ಇದ್ದ ಹಾಗೆ ಕಾಣಿಸ್ತಾ ಇರಲಿಲ್ಲ. ಹಾಗೇನಾದ್ರೂ ಮನಸ್ತಾಪ ಇದ್ದಿದ್ರೆ ಪ್ರಮಾಣ ವಚನ ಕಾರ್ಯಕ್ರಮಕ್ಕಾದ್ರೂ ಯಾಕ್ರಿ ಬರ್ತಾ ಇದ್ರು? ಹಾಗೇನಾದ್ರೂ ಇದ್ರೆ ಅದು ಧನಕರ್ ಅವರ ಮುಖದಲ್ಲಾದ್ರೂ ಸ್ವಲ್ಪ ಕಾಣಿಸ್ಬೇಕಿತ್ತಲ್ವಾ? ಅದ್ಲು ಕಾಣಿಸ್ಲೇ ಇಲ್ಲ. ಗೆಳೆಯರೆ, congress ಮತ್ತೆ ಇಂಡಿ ಕೂಟ ಮಾಡ್ತಾ ಇದ್ದ ಆರೋಪ ಏನ್ರಿ? Jagdeep dhankar ರಾಜೀನಾಮೆ ಕೊಟ್ಟ ಮೇಲೆ ಹೊರಗೆ ಬರ್ತಾ ಇಲ್ಲ, ಅವರನ್ನ ಗೃಹ ಬಂಧನದಲ್ಲಿ bjp ಇಟ್ಬಿಟ್ಟಿದೆ. ಅವರನ್ನ ಗೃಹ ಬಂಧನದಲ್ಲಿ ಇಟ್ಟಿರೋದೇ ನಿಜ ಆದ್ರೆ ಮೊನ್ನೆ ಕಾರ್ಯಕ್ರಮಕ್ಕೆ ಹೇಗ್ರಿ ಬಂದ್ರು? ಯೋಚನೆಯನ್ನ ಮಾಡಿ. ಅಲ್ಲಿಗೆ ಬಂದವರಲ್ಲಿ ಹೊಸ ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ಅವರಿಗೆ ಮೊದಲು ವಿಶ್ ಮಾಡಿದ್ದು ಕೂಡ ಇದೇ ಧನಕರ್. ಒಂದೂವರೆ ತಿಂಗಳ ಹಿಂದೆ ಮೋದಿ ಮತ್ತೆ ಧನಕರ್ ಯುದ್ಧ ಶುರುವಾಗತ್ತೆ, ಧನಕರ್ bjp ಗೆ ಮುಂದೆ ಕಂಟಕ ಆಗ್ತಾರೆ ಅನ್ನೋದನ್ನ ಹೇಳಿದ್ರು. ಅದರಲ್ಲೂ Jagdeep dhankar ಅವರ ಖಾಸಗಿ ಜೀವನವನ್ನೇ congress ಟಾರ್ಗೆಟ್ ಮಾಡಿ ಮಾತನಾಡಿತ್ತು. ಈ congress ಗೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದು ಹೊಸ ವಿಷಯ ಅಲ್ಲ ಬಿಡಿ. ಯಾಕಂದ್ರೆ ಮೋದಿ ಅವರ ತಾಯಿಯ ಫೋಟೋವನ್ನೇ ಬಳಸಿ ಎ I video ಮಾಡಿಕೊಂಡು ಬಿಹಾರದಲ್ಲಿ ಅದೇನೋ ಮಾಡಿ ಬಿಡ್ತೀವಿ ಅಂತ ಅಂದ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಈ ಕಿತ್ತು ಹೋದವರಿಗೆ ಏನು ತಾನೇ ಹೇಳೋಕೆ ಆಗತ್ತೆ? ಅವರ ಮನಸ್ಸಲ್ಲಿ ಅವರ ಅಮ್ಮಂದಿರಿಗೆ ಅದ್ಯಾವ ಸ್ಥಾನವನ್ನು ಕೊಟ್ಟಿದ್ದಾರೆ, ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ಅದ್ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಇರ್ಲಿ ಬಿಡಿ. ಅದರಲ್ಲೂ Jagdeep dhankar ಅವರು ಯಾಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಷಯ. ಆದರೆ ಅವರು ರಾಜೀನಾಮೆ ಕೊಟ್ಟಾಗ ಅಲ್ಲಿ ಅವರು ಹೇಳಿದ್ದು ಆರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ರಾಜೀನಾಮೆಯನ್ನು ಕೊಡ್ತಿದ್ದೀನಿ ಅಂತ. ಅದನ್ನು ನಾವು ಒಪ್ಪಿಕೊಳ್ಳಲ್ಲ, ಏನೋ ಆಗಿ ಹೋಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದರು. ಇದೇ ಪ್ರಶ್ನೆಯನ್ನು ಮೊನ್ನೆ ರಾಹುಲ್ ಗಾಂಧಿ ಬಂದು ಧನಕರ್ ಅವರನ್ನೇ ಕೇಳಬಹುದಾಗಿತ್ತು. ಸ್ವಾಮಿ, ಇಷ್ಟು ದಿನಗಳು ಧನಕರ್ ಎಲ್ಲಿ ಇದ್ರಿ, ಯಾಕೆ ಹೊರಗೆ ಬಂದಿಲ್ಲ, ಇದೆಲ್ಲವನ್ನ ಜನರ ಮುಂದೆ ಬಿಚ್ಚಿಟ್ಟು ಬಿಡೋಣ ಬನ್ನಿ ಅಂತ ಹೇಳಬಹುದಿತ್ತು. ಆದರೆ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಯಾಕಂದರೆ ಅಪ್ಪಿ ತಪ್ಪಿ ರಾಹುಲ್ ಬಂದು ಅದನ್ನು ಕೇಳಿದ್ರು. Jagdeep dhankar ಅವರ ಬಗ್ಗೆ ಇವರೆಲ್ಲ ಹೇಳಿರೋದು ಪ್ರತಿಯೊಂದು ಸುಳ್ಳು ಅನ್ನೋದು ಹೊರಗೆ ಬಂದು ಬಿಡುತ್ತೆ. ಉಪರಾಷ್ಟ್ರಪತಿ ಚುನಾವಣೆಗೆ ಏನೆಲ್ಲ ಬಿಂಬಿಸೋ ಪ್ರಯತ್ನವನ್ನು ಇಂಡಿಕೂಟ ಮಾಡಿತ್ತು ಅನ್ನೋದು ಬಟಾ ಬಯಲಾಗಿ ಬಿಡುತ್ತೆ. ಅದರ ಬದಲಾಗಿ ಅಲ್ಲಿ ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಹೋಗದೇ ಇದ್ರೆ ಏನೂ ಆಗಲ್ಲ ಅಂತ ಅಲ್ಲಿಗೆ ರಾಹುಲ್ ಬಂದಿಲ್ಲ.
ಅಲ್ಲಿಗೆ ರಾಹುಲ್ ಮಾಡ್ತಾ ಇದ್ದ ಆರೋಪಗಳೆಲ್ಲ ಸುಳ್ಳು ಅನ್ನೋದು ಇಡೀ ದೇಶದ ಮುಂದೆ ಗೊತ್ತಾಗತ್ತೆ. ಆಗ ಮತ್ತೊಮ್ಮೆ ಜೋಕರ್ ರಾಹು ಅಂತ ನಮ್ಮ ಜನರು ಕರೀತಾರೆ. ಇದೆಲ್ಲ ಯಾಕೆ ಅಂತ ಅದೆಲ್ಲ ಗೊತ್ತಾಗಬಾರ್ದು ಅಂತ ರಾಹುಲ್ ಅಲ್ಲಿಗೆ ಬಂದಿಲ್ಲ. ಇಲ್ಲಿಯವರೆಗೂ ಧನಕರ್ ಅವರೇ ಏನಾಗಿದೆ ಅನ್ನೋದನ್ನ ಹೇಳಿ bjp ನಿಮಗೆ ಮೋಸವನ್ನು ಮಾಡಿಬಿಟ್ಟಿದೆ ಅಂತ ಹೊರಗೆ ಬಂದು ಹೇಳಿ ಅಂತಿದ್ದ ರಾಹುಲ್ ಈಗ ನೋಡಿದ್ರೆ ಅವನೇ ಹೋಗಿ ಮನೆಯ ಒಳಗೆ ಸೇರ್ಕೊಂಡಿದ್ದಾನೆ. ಅಲ್ಲಿಗೆ Rahul and team hit and run ಮಾಡೋದು ಅಂತ ಗೊತ್ತಾಯ್ತು. ಹಾಳಾಗಿ ಹೋಗ್ಲಿ. ಇಂಡಿ ಕೂಟದ ಯಾವುದೇ ನಾಯಕ ಆದರೂ ಧನಕರ್ ಅವರ ಮನೆಗೆ ಹೋಗಿ ಅವರನ್ನು ಮಾತಾಡಿಸೋ ಪ್ರಯತ್ನವನ್ನಾದರೂ ಮಾಡಿದ್ದಾರಾ ಅಂದರೆ ಅದೂ ಇಲ್ಲ. ಇಲ್ಲದ ಕತೆಗಳನ್ನು ಕಟ್ಟೋದು, ಅಲ್ಲಿ ಅದೇ ವ್ಯಕ್ತಿಗಳು ಮುಂದೆ ಬಂದರೆ ರಾಹುಲ್ ಬಿಲ ಸೇರಿಕೊಳ್ಳೋದು. ಅದೇನೇ ಆದರೂ ಸಾಂವಿಧಾನಿಕ ಹುದ್ದೆ ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಒಬ್ಬ ವಿಪಕ್ಷ ನಾಯಕ ಬರಲ್ಲ. ಜೊತೆಗೆ ಇಂಡಿ ಕೂಟದ ಯಾವುದೇ ನಾಯಕ ಆದರೂ ರಾಹುಲ್ ಯಾಕೆ ಬಂದಿಲ್ಲ ಅಂತ ಕೇಳಲ್ಲ. ಇವರೆಲ್ಲ ಸಂವಿಧಾನದ ರಕ್ಷಕರು, ಸಂವಿಧಾನವನ್ನು ಉಳಿಸ್ತಾರೆ, ಅದನ್ನೆಲ್ಲ ನಾವು ನಂಬಬೇಕು. ಯೋಚನೆಯನ್ನು ಮಾಡಿ. ಹಾಗೆ ನಿಮಗೂ ಏನು ಅನ್ನಿಸ್ತು ಅನ್ನೋದನ್ನು ಸ್ವಲ್ಪ ಕಮೆಂಟ್ಸಲ್ಲಿ ಹಾಕಿ. ಇದು ಗೆಳೆಯರೇ, ಉಪರಾಷ್ಟ್ರಪತಿಗಳ ವಿಚಾರದಲ್ಲಿ ರಾಹುಲ್ ಗಾಂಧಿಯ ಹಿಟ್ ಆ್ಯಂಡ್ ರನ್ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.